ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿದ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಟಿ ಬೇಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆನಂದ್ ನಗರ, ಬೈರನಹಳ್ಳಿ ಮತ್ತು ಟಿ ಬೇಗೂರು ಗ್ರಾಮದಲ್ಲಿ ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸ್ ಮತ್ತು ಟಿ ಬೇಗೂರು ಗ್ರಾಮ ಪಂಚಾಯಿತಿಯ ಪ್ರಭಾರ ಅಧ್ಯಕ್ಷರಾದ ಮಂಜುನಾಥ್, ಸದಸ್ಯರಾದ ಮಂಜುನಾಥ್, ವೆಂಕಟೇಶ್, ಜಗದೀಶ್, ಪುಷ್ಪಾ ವೆಂಕಟೇಶ್ ಸೇರಿ ಗುದ್ದಲಿ ಪೂಜೆಯನ್ನ ನೆರವೇರಿಸಲಾಯಿತು.
ಟಿ ಬೇಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಎಲ್ಲ ಹಳ್ಳಿಗಳಿಗೂ ಕೂಡ ನಮ್ಮ ಅಭಿವೃದ್ಧಿ ಹರಿಕಾರರು ಆದಂಥ ಜನಪ್ರಿಯ ಶಾಸಕರು ಎನ್ ಶ್ರೀನಿವಾಸ್ ಸಾಹೇಬ್ರವರ ಅನುದಾನದಲ್ಲಿ ನಮ್ಮ ಟಿ ಬೇಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳಿಗೆ ಸಿ ಸಿ ರಸ್ತೆನ ಕಲ್ಪಿಸ್ಕೊಂಡು ಕೊಟ್ಟಿದ್ದಾರೆ. ಇವತ್ತು ಅದರದ್ದು ಗುದ್ಲಿ ಪೂಜೆ ಇತ್ತು. ಎಲ್ಲ ಹಳ್ಳಿಗಳಲ್ಲೂ ಕೂಡ ಬೈರನಹಳ್ಳಿ, ಗೆದ್ಲಹಳ್ಳಿ, ಟಿ ಬೇಗೂರು, ಆನಂದ್ ನಗರ, ಕೆಂಪೋಹಳ್ಳಿ ಮತ್ತು ಎಲ್ಲ ಗ್ರಾಮಕ್ಕೂ ಕೂಡ ಇವತ್ತು ಸಿ ಸಿ ರಸ್ತೆನ ನಮ್ಮ ಸಾಹೇಬರು ಹಾಕೊಂಡು ಕೊಟ್ಟಿದ್ದಾರೆ.
ಸರ್, ಹಳೆಯ ಶಾಸಕರಿಗೂ ಹೊಸ ಶಾಸಕರಿಗೂ ವ್ಯತ್ಯಾಸ ಏನಿದೆ ಸರ್?
ಸಾಹೇಬ್ರೆ, ಈಗ ಹಳೆ ಶಾಸಕರಿಗೂ ಹೊಸ ಶಾಸಕರಿಗೂ ನಾವು ವ್ಯತ್ಯಾಸ ಏನು ಅಂತ ಹೇಳಲ್ಲ. ಈಗಿರುವಂಥ ಶಾಸಕರು ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ತಮಗೂ ಕೂಡ ಗೊತ್ತಿರ್ಬೋದು, ಎಂಟುನೂರ
ಅರವತ್ತೊಂಬತ್ತು.
ಅರವತ್ತ ಒಂಬತ್ತು ಕೋಟಿನ ನೆಲಮಂಗ್ಲಾಗೆ ಒಂದು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಇರ್ಬೋದು, ಡಿ ಕೆ ಶಿವಕುಮಾರ್ ಸಾಹೇಬರು ಇರ್ಬೋದು, ಅವರ ಮುಖೇನ ಎಂಟುನೂರ ಅರವತ್ತೊಂಬತ್ತು ಕೋಟಿನ ನೆಲಮಂಗಲ ತಾಲೂಕಿಗೆ ಒಂದು ನೀರಿನ ಯೋಜನೆ ಇರ್ಬೋದು, ಈ ಥರ ಮೂಲಭೂತ ಸೌಕರ್ಯಗಳದ್ದಿರ್ಬೋದು, ಎಲ್ಲದನ್ನು ತಗೊಂಬಂದು ಕೊಟ್ಟಿದ್ದಾರೆ. ಅದ್ರ ಮುಖೇನ ಇವತ್ತು ಅವರು ಒಂದು ಒಂಬತ್ತು ತಿಂಗಳಲ್ಲಿ ಒಂದು ಎಂಟುನೂರ ಅರವತ್ತೈದು ಕೋಟಿ ಅನುದಾನ ಇನ್ನೂ ಹೆಚ್ಚಿನ ರೀತಿ ತಂದಿರೋದು ನಮ್ಮೆಲ್ರಿಗೂ ಸಂತೋಷ ಆಗ್ತಾ ಇದೆ. ಅದನ್ನು ನಾವು ಹೇಳ್ತಾ ಇದ್ದೀವಿ, ಅವರೊಂದು ನಮ್ಮ ನೆಲಮಂಗ್ಲನ ಮಾದರಿ ನೆಲಮಂಗ್ಲ ಮಾಡ್ತಾರೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಸರ್, ತಾವು ಜೆ ಡಿ ಎಸ್ನಲ್ಲಿ ಗುರುತಿಸ್ಕೊಂಡಿದ್ದೀರಿ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಟಿ ಬೇಗೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್, ಹಲವು ಕಾಮಗಾರಿಗಳಿಗೆ ಚಾಲನೆ ನೀಡಿದ ಶಾಸಕರಿಗೆ ಟಿ ಬೇಗೂರು ಗ್ರಾಮ ಪಂಚಾಯಿತಿ ವತಿಯಿಂದ ಧನ್ಯವಾದಗಳನ್ನು ಹೇಳುತ್ತೇನೆ. ಅವರ ಅಭಿವೃದ್ಧಿ ಕಡೆ ಗಮನ ಹರಿಸುತ್ತಾರೆ, ಅಭಿವೃದ್ಧಿ ಕಾರ್ಯಗಳನ್ನ ಮಾಡುತ್ತಾರೆಂದು ಸಂತಸ ವ್ಯಕ್ತಪಡಿಸಿದರು.
ಆಗಿದೆ.
ಸರ್, ಇದು ಎಮ್ ಎಲ್ ಎ ಅನುದಾನದಲ್ಲಿ ಈಗ ಸಿ ಸಿ ಚರಂಡಿ ಮತ್ತು ಟಾರು ಎರಡೂ ಸಹ ಆಗಿದೆ. ರಸ್ತೆಗಳು, ರಸ್ತೆ ಚರಂಡಿ ಯಾವುದೂ ಇಲ್ಲ, ರಸ್ತೆಗಳು ಮಾತ್ರ. ಇಲ್ಲಿ ಟಿ ಬೇಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಎಷ್ಟು ಊರು ಬರ್ತವೋ ಅಷ್ಟು ಊರಿಗೂ ಸಹ ಹಾಕಿದ್ದಾರೆ. ಸುಮಾರು ಮೂರು ಮೂರುವರೆ ಕೋಟಿ ತನಕ ಈ ಕಾಮಗಾರಿಯನ್ನು ಹಾಕಿದ್ದಾರೆ ಸರ್. ಇವತ್ತು ಬಂದು ಪೂಜೆ ಮಾಡಿದ್ದಾರೆ. ಎಮ್ ಎಲ್ ಎ ಶಾಸಕರಾದ ಎನ್ ಶ್ರೀನಿವಾಸರವರು ನಮ್ಮ ಟಿ ಬೇಗೂರು ಗ್ರಾಮ ಪಂಚಾಯತಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಡ್ತೀವಿ ಅಂತಲೂ ಭರವಸೆಯನ್ನು ಕೊಟ್ಟಿದ್ದಾರೆ. ಈಗ ಅದೇ ರೀತಿ ನಮಗೆ ಮೂರು ಮೂರುವರೆ ಕೋಟಿನ ಅನುದಾನವನ್ನು ತಂದು ಕೊಟ್ಟಿದ್ದಾರೆ ಸರ್.
ಯಾವಾಗ ರಸ್ತೆ ಇದು ಕೆಲಸ ಯಾವಾಗ ಪ್ರಾರಂಭ ಆಗುತ್ತೆ ಸರ್?
ಇವಾಗ ಇದನ್ನು ನೆಕ್ಸ್ಟ್ ಇವಾಗ ಒಂದು ಹದಿನೈದು ಇಪ್ಪತ್ತು ದಿವಸ ಇಲ್ಲ ತಿಂಗಳ ಒಳಗಡೆನೇ ಸ್ಟಾರ್ಟ್ ಮಾಡ್ತಾರೆ ಅಂತ ಸರ್.
ಎಷ್ಟು ಯಾವ ಒಂದು ಇದರಲ್ಲಿ ಇದಾಗಿರೋದು, ಅನುದಾನದಲ್ಲಿ ಆಗಿರೋದು, ಯಾವ ಅನುದಾನ ಇದು?
ಎಮ್ ಶಾಸಕರ ಅನುದಾನ ಅಂತ, ಶಾಸಕರ ಅನುದಾನ.
ಈಗ ಶಾಸಕರ ಅನುದಾನ ಇದು ಒಂದು ಕರ್ನಾಟಕ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.